Prajwal ವಿರುದ್ಧ ಕೇಂದ್ರ ಕಾನೂನು ಕ್ರಮವನ್ನ ಜರುಗಿಸ್ತಾ ಇಲ್ಲ, ಸಿಎಂ ಆಗಿ ಎರಡೆರಡು ಬಾರಿ ಪತ್ರ ಬರಿಬೇಕಾ ಅಂತ ಕೇಂದ್ರದ ವಿರುದ್ಧ ಸಚಿವ Priyank Kharge ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೇಂದ್ರಕ್ಕೆ ಪ್ರಜ್ವಲ್ ವಾಪಸ್ ಕರೆತರಲು ಇಷ್ಟ ಇಲ್ಲ. ಇನ್ನು ದೇವೇಗೌಡರು ಹಿರಿಯರು, ಅವರ ಬಗ್ಗೆ ಮಾತನಾಡಲ್ಲ. ಎಲ್ಲಾ ಅನುಭವಸ್ಥರೂ ಗೌಡರ ಕುಟುಂಬದಲ್ಲೇ ಇದ್ದಾರೆ. ವಿದೇಶಕ್ಕೆ ಕಳುಹಿಸುವ ಸಂಚನ್ನ ಬಿಜೆಪಿಯೇ ಮಾಡಿದ್ದು. ಎಫ್ಐಆರ್ಗೂ ಮುನ್ನವೇ ವಿದೇಶಕ್ಕೆ ಕಳುಹಿಸಿ ಬಿಜೆಪಿ ಸಂಚು ಮಾಡಿದೆ ಅಂತ ಬಿಜೆಪಿ ವಿರುದ್ಧ Priyank Kharge ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಲಿಕ್ಕೆ ಆಮೇಲೆ ಯಾರ ಬಗ್ಗೆ ಬರೆದಿರೋದು? ಒಬ್ಬ ಸಂಸದರು, ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ಬರೆದಾಗ ಇವರು ತಕ್ಷಣವೇ ಅದಕ್ಕೆ ಅಟ್ಲೀಸ್ಟ್ ಏನಾದರೂ ಅಕ್ನಾಲೇಜ್ಮೆಂಟ್ ಕೊಟ್ಟು ರೆಸ್ಪಾನ್ಸ್ ಮಾಡಿ, ಹೌದು ಇದು ನಮ್ಮ ಗಮನಕ್ಕೆ ಬಂದಿದೆ, ನಾವು ಇದರ ಇಂಥ ಒಂದು ಏನು ಈ ಪ್ರಕ್ರಿಯೆಯನ್ನು ಏನು ನಡೆಸಬೇಕಾಗಿದೆ ಅದಕ್ಕೆ ನಾವು ಚಾಲನೆ ನೀಡಿದ್ದೀವಿ ಅಂತ ಏನಾದರೂ ಹೇಳಬೇಕಾಗಿತ್ತಲ್ಲ. 25 ದಿನ ಆ ಪತ್ರದ ಮೇಲೆ ಮಲ್ಕೊಂಡು ಈಗ ಎರಡನೇ ಪತ್ರ ಬಂದಾಗ ನಾವು ನೋಡ್ತೀವಿ ಮಾಡ್ತೀವಿ ಅಂತ ಇನ್ನೂ ಹೇಳ್ತಾ ಇದ್ದಾರೆ. ಈ prajwal revanna ಇದರಲ್ಲಿ ನೀವು ಅದು ಕೊಡಬೇಕು, ಈ ದಾಖಲೆ ಕೊಡಬೇಕು, ಆ ದಾಖಲೆ ಕೊಡಬೇಕು, ಕೋರ್ಟಿಂದ ಆದೇಶ ತರಬೇಕು. Is a fugitive. ಯಾರು ಕಾನೂನನ್ನು ಮುರಿದಿದ್ದಾರೆ ಅವ್ರಿಗೆ ಕರಬೇಕಾದ್ರೆ ನೀವೇನು ಕಾನೂನು ಪಾಲನೆ ಮಾಡ್ತಾ ಇದ್ದೀರಾ? ಏನು ನೀವು ಆ್ಯಸ್ ಪರ್ ಲಾ ಏನಿದೆ, MEA ಅವರು ಮನಸ್ಸು ಮಾಡಿದ್ರೆ ತಕ್ಷಣವೇ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಏನು ಬೇರೆ ವಿದೇಶದಲ್ಲಿರುವಂಥ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್ ಏನಿದೆ ಅವರ ಏನು ಸಹಕಾರದಿಂದ ಅವ್ರಿಗೆ ತರ್ಬೋದು. ಇವ್ರಿಗೆ ತರೋಕ್ಕೆ ಇಷ್ಟ ಇಲ್ಲ ಅಷ್ಟೇ. ಈಗ ಎಲ್ಲಿದ್ದಾರೆ, ಯಾಕಿದ್ದಾರೆ, ಸುಮ್ಮನೆ ಪತ್ರಿಕೆನಲ್ಲಿ ಹೇಳಿಕೆ ಕೊಡೋದ್ರಿಂದ ಆಗೋದಿಲ್ಲ. ನೀವು ಒಂದು ನಿರ್ದೇಶನ ಕೊಡಬೇಕಾಗ್ತದೆ. ಹೌದು, ಇಲ್ಲಿ SIT ಅವರು, ರಾಜ್ಯದ SIT ಅವರು ಇಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ, ಇವ್ರಿಗೆ ಸಹಕಾರ ನೀಡಿ ಅಂತ ಅವರು ಪತ್ರ ಬರೆದ್ರೆ ವಿದೇಶದ ಅಲ್ಲಿರುವಂಥ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಕೂಡ ಕೇಂದ್ರದ ಮಾತಿಗೆ ಒಪ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.